ನಿಮಗೆ ನನ್ನ ಅಕ್ಕ ಬಾಸ್, ನನಗೆ ನೀವು ಬಾಸ್. ನನ್ನ ಮಗಳಿಗೆ ಎಲ್ಲರೂ ಇಷ್ಟು ವಾರದಲ್ಲಿ ಕಳಪೆ ಕೊಟ್ಟಿದ್ದೀರಾ, ಯಾವತ್ತೂ ಅವಳು ನಮಗುತ್ತಮ.
ಮೂರನೇದು ಹೆಣ್ಣಾಯ್ತು. ಅಪ್ಪ ಅಮ್ಮಂಗೆ ಹೆಣಕ್ ಬೆಂಕಿ ಇಡಕ್ಕೂ ಇವ್ರ ಮನೇಲಿ ಗಂಡು ದಿಕ್ಕಿಲ್ಲ.
ಹನುಮಂತ ಅಪ್ಪ ಅವ್ವ ಊರಿಂದ ಊಟ ತಂದಿದ್ದಾರೆ.
ಬಿಗ್ ಬಾಸ್ ಸೀಸನ್ ಹನ್ನೊಂದರ ಹದಿನಾಲ್ಕನೇ ವಾರದಲ್ಲಿ ಫ್ಯಾಮಿಲಿ ವೀಕ್ ನಡೀತಿದೆ. ಈ ವೇಳೆ ದಿನಕ್ಕೊಂದು ಫ್ಯಾಮಿಲಿ ಎಂಟ್ರಿ ತಗೊಳ್ತಿರೋದು ಒಬ್ಬೊಬ್ಬರದು ಒಂದೊಂದು ರೀತಿ ಮನ ಮಿಡಿಯುವ ಸ್ಟೋರಿ ಇದಾಗಿದೆ. ಈಗಷ್ಟೇ ರಿಲೀಸ್ ಆಗಿರುವ ಬಿಗ್ ಬಾಸ್ ಪ್ರೋಮೋ ನೋಡಿದ್ರೆ ನಿಜಕ್ಕೂ ಪಾಪ ಅನ್ಸುತ್ತೆ ಗುರು. ಹನುಮಂತು ಅಪ್ಪ ಅಮ್ಮ ಅವರ ಮುಗ್ಧತನ, ಅವರು ಬಡವರಾದರೂ ಗುಣದಲ್ಲಿ ಶ್ರೀಮಂತಿಕೆ ಮನೆಯಲ್ಲಿ ಎದ್ದು ಕಾಣ್ತಿದೆ. ಇಷ್ಟೇ ಅಲ್ಲದೆ ಕಿಚ್ಚ ಕೂಡ ಬೈತಾರೆ, ಬಾಯಿ ಜೋರು ಬಾಯಿ ಬಡ್ಕಿ ಅಂತ. ಚೈತ್ರಾ ಕುಂದಾಪುರ ಅವರ ಫ್ಯಾಮಿಲಿ ಕೂಡ ಬಂದಿದ್ದಾರೆ. ಅವರ ತಾಯಿ ಮಗಳ ಅನುಬಂಧ ಮನಸ್ಸು ಕರಗಿಸುತ್ತೆ. ಈ ಕುರಿತಾದ ಇಂಟ್ರೆಸ್ಟಿಂಗ್ ಸ್ಟೋರಿ ತೋರಿಸ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈಗ ಹನುಮಂತು ಅಪ್ಪ ಅಮ್ಮನ ಮುಗ್ಧತನ ನೋಡೋಣ ಬನ್ನಿ.
ಮನೆಗೆ ಬಂದ್ರು ಹನುಮಂತ ಮತ್ತು ಚೈತ್ರ ಕುಟುಂಬ.
ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರಲ್ಲಿ ಹದಿನಾಲ್ಕನೇ ವಾರ ಫ್ಯಾಮಿಲಿ ವೀಕ್ ಓಡ್ತಿದೆ. ಈ ಫ್ಯಾಮಿಲಿ ವೀಕ್ನಲ್ಲಿ ಮೊದಲು ಬಂದವರು ತ್ರಿವಿಕ್ರಮ್ ಅವರ ತಾಯಿ. ನಿಮಗೆಲ್ರಿಗೂ ಗೊತ್ತಿದೆ, ತ್ರಿವಿಕ್ರಮ್ ಅವರ ತಾಯಿ ಬಂದರು ಹಾಗೂ ಭವ್ಯಗೌಡ ಅವರ ಅಮ್ಮ ಮತ್ತು ಅಕ್ಕ ಬಂದಿದ್ರು. ತ್ರಿವಿಕ್ರಮ್ ಟಾಸ್ಕ್ ಪೂರ್ಣಗೊಳಿಸಲಿಲ್ಲ, ಹೀಗಾಗಿ ವನಜಾಕ್ಷಿ ಅಂದರೆ ಅವರ ತಾಯಿ ಅವರು ಹೊರಗಡೆ ಹೋಗಬೇಕಾಗಿತ್ತು. ಆಗ ಕಣ್ಣೀರಿಟ್ಟರು ತ್ರಿವಿಕ್ರಮ್, ಇನ್ನೊಂದು ಚಾನ್ಸ್ ಕೊಡಿ ಅಂತೇಳಿ ಬೇಡ್ಕೊಂಡು ಕಣ್ಣೀರಿಟ್ಟಿದ್ದಂಥ ಆ ಸೀನ್ ಕೂಡ ಮನ ಮಿಡಿಯುವಂತಿತ್ತು. ನಂತರ ಸಖತ್ ಸೀನ್ಗಳು ಎಂಥವ್ರಿಗೂ ಕೂಡ ಬೇಜಾರಾಗೋಗುತ್ತೆ. ಮೋಕ್ಷಿತ ಅವರ ಅಪ್ಪ ಅಮ್ಮ ಬಂದರು. ಆದರೆ ಇಲ್ಲಿ ಗಮನ ಸೆಳೆದಿದ್ದು ಮೋಕ್ಷಿತ ಅವರ ತಮ್ಮ, ಅಂದರೆ ದೇವರಿಗೆ ಪ್ರಿಯವಾದ ತಮ್ಮನನ್ನು ತಬ್ಕೊಂಡು ಕಣ್ಣೀರಾಕಿತ್ತು. ನಿಮಗೆ ಗೊತ್ತಿರಬೇಕು, ಮೋಕ್ಷಿತ ಅವರು ಮಕ್ಕಳ ಕಳ್ಳಿ ಅಂತೇಳಿ ಈ ಹಿಂದೆ ಬೇರೆ ಬೇರೆ ನ್ಯೂಸ್ ಚಾನೆಲ್ಗಳಲ್ಲಿ ಬಂದಿದ್ದು ನಮ್ಮೆಲ್ರಿಗೂ ಕೂಡ ಒಂದು ಸ್ವಲ್ಪ ಮನಸ್ಸಿಗೆ ಬೇಜಾರಾಗಿತ್ತು. ಮೋಕ್ಷಿತ ಮಕ್ಕಳ ಕಳ್ಳಿ ಕಿಡ್ನಾಪ್ ಕೇಸಲ್ಲಿ ತಗ್ಲಾಕೊಂಡಿದ್ದು. ಸೊ ಇದೆಲ್ಲ ಬೇಸರ ತರಿಸಿತ್ತು. ಆದರೆ ಇದೆಲ್ಲ ಇದೆಲ್ಲವನ್ನು ಮರೆಸುವಂತಹ ಸೀನ್ ಇದು, ಮನ ಮಿಡಿಯುವಂತಹ ಸೀನ್ ಎಲ್ಲವನ್ನು ಕೂಡ ಮರೆಸಿ ಹೋಗಿತ್ತು. ಯಾಕಂದರೆ ಮೋಕ್ಷಿತ ಮೇಲೆ ಒಳ್ಳೆಯ ಭಾವನೆ ಮೂಡುವಂತೆ ಮಾಡಿದ್ದು ತನ್ನ ದೇವರಿಗೆ ಪ್ರಿಯವಾದ ತನ್ನ ತಮ್ಮನಿಗೆ ತಾಯಿಯ ಪ್ರೀತಿಯನ್ನ ತೋರಿಸಿದ್ರಲ್ಲ ಮೋಕ್ಷಿತ. ಸೊ ಅದು ಎಲ್ರಿಗೂ ಕೂಡ ತುಂಬ ಇಷ್ಟ ಆಯಿತು. ನಂತರ ಮನೆಗೆ ಎಂಟ್ರಿ ತಗೊಂಡಿದ್ದು ಮಂಜಣ್ಣ ಅವರ ಫ್ಯಾಮಿಲಿ ಎಂಟ್ರಿ ತಗೊಂಡಿದ್ದಾರೆ. ನಂತರ ಧನರಾಜ್ ಅವರ ಫ್ಯಾಮಿಲಿ ಕೂಡ ಬಿಗ್ ಬಾಸ್ ಮನೆಯನ್ನ, ಇಡೀ ಮನೆಯನ್ನ ಆವರಿಸ್ಕೊಂಡ್ಬಿಟ್ಟಿದ್ದಾರೆ. ದೊಡ್ಡ ಕುಟುಂಬ ಅವರದು. ಇವತ್ತು ಚೈತ್ರಾ ಕುಂದಾಪುರ ಅವರ ಅಮ್ಮ ಮತ್ತು ತಂಗಿ ಕೂಡ ಬಂದಿದ್ದಾರೆ. ಯಾಕೆ ಗುರು ಇಷ್ಟೆಲ್ಲ ಪಿಟೀಲಾಗ್ತಾ ಇದೆಯಾ ಅಂತ ನೀವು ಅಂದ್ಕೊಳ್ಬೋದು. ಇದಕ್ಕೂ ಕೂಡ ಕಾರಣ ಇದೆ. ಇವರು ಯಾರು ಮಾಡದೇ ಇರುವಂಥ ಕೆಲಸವನ್ನ ಹನುಮಂತು ಅವರ ಮುಗ್ಧ ಅಪ್ಪ ಅಮ್ಮ ಮಾಡಿ ತೋರಿಸಿದ್ದಾರೆ. ಬಡವರು ಹಣದಲ್ಲಿ ಅಷ್ಟೇ, ಗುಣದಲ್ಲಿ ಮತ್ತೊಬ್ಬರಿಗೆ ಅನ್ನ ಹಾಕುವುದರಲ್ಲಿ ನಾವು ಎಷ್ಟು ಶ್ರೀಮಂತರು ಎನ್ನುವುದನ್ನ ಇವರ ಅಪ್ಪ ಅಮ್ಮ, ಹನುಮಂತು ಅವರ ಅಪ್ಪ ಅಮ್ಮ ತೋರಿಸ್ಕೊಟ್ಟಿದ್ದಾರೆ ನೋಡಿ.
ಅಪ್ಪ ಅವ್ವ ಊರಿಂದ ಊಟ ತಂದಿದ್ದಾರೆ.
ಹೌದು, ಇದೀಗ ಕಲರ್ಸ್ ಕನ್ನಡದವರು ರಿಲೀಸ್ ಮಾಡಿರುವಂತಹ ಪ್ರೋಮೋದಲ್ಲಿ ಬಿಗ್ ಬಾಸ್ ಮನೆಗೆ ಚೈತ್ರಾ ಕುಂದಾಪುರ ಅವರ ತಾಯಿ ತಂಗಿ ಬಂದಿದ್ದಾರೆ. ಜೊತೆಗೆ ಹನುಮಂತು ಅವರ ಅಪ್ಪ ಅಮ್ಮ ಕೂಡ ಬಂದಿದ್ದಾರೆ. ಮೊದಲು ಚೈತ್ರಾ ಅವರ ಫ್ಯಾಮಿಲಿ ಮ್ಯಾಟ್ರಿಗೆ ಬರೋದಾದ್ರೆ, ಜಗಳಗಂಟಿ ಬಾಯಿ ಬಡುಕಿ ಚೈತ್ರಾ ಕುಂದಾಪುರ ಅವರ ತಂಗಿ ನೋಡುಗರು, ನೋಡೋದಕ್ಕೆ ಎಷ್ಟು ಚೆಂದ ಅಲ್ವಾ? ಚೈತ್ರಾ ಕುಂದಾಪುರ್ಗಿಂತ ಚೈತ್ರಾ ತಂಗಿ ಎಷ್ಟು ಚೆಂದ ಅಲ್ವಾ? ವಾವ್, ಇದು ಗುರು ಹೆಣ್ಮಕ್ಳ ಲಕ್ಷಣ ಅಂದ್ರೆ. ಚೈತ್ರ ಅವರ ತಂಗಿಯ ಡ್ರೆಸ್ ಸೆನ್ಸ್ ನೋಡಿ ಎಷ್ಟು ಚೆಂದ ಇದೆ. ತಲೆಗೆ ಹೂ ಮುಡ್ಕೊಂಡು ಮೈ ತುಂಬ ಬಟ್ಟೆ ಹಾಕ್ಕೊಂಡು ಎಷ್ಟು ಮುದ್ದು ಮುದ್ದಾಗಿ ಕಾಣ್ತಾ ಇದ್ದಾರೆ ನೋಡಿ. ಇದೇ ಖುಷಿಲಿ ಹುಡುಗಿ ರಜತ್ಗೆ ಹೆಂಗೆ ಡೈಲಾಗ್ ಹೊಡೆದಿದ್ದಾರೆ ನೋಡಿ. ನನಗೆ ನನ್ನ ಅಕ್ಕ ಬಾಸ್ ಆದ್ರೆ ನನಗೆ ನೀವು ಬಾಸ್ ಅಂತ ರಜತ್ಗೆ ಹೇಳ್ತಿದ್ದಂಗೆ ಖುಷಿ. ಛೀ ಕಳ್ಳ ರಜತ್.
ನಿಮಗೆ ನನ್ನ ಅಕ್ಕ ಬಾಸ್, ನನಗೆ ನೀವು ಬಾಸ್.
ಇನ್ನು ಮತ್ತೆ ಚೈತ್ರಾ ಕುಂದಾಪುರ್ ಫ್ಯಾಮಿಲಿ ಮ್ಯಾಟ್ರಿಗೆ ಬರೋದಾದ್ರೆ, ಚೈತ್ರಾ ಕುಂದಾಪುರ್ ಅವರಿಗೆ ಅವರ ತಾಯಿ ಎಷ್ಟು ಪ್ರೀತಿ ತೋರಿಸ್ತಾ ಇದ್ದಾರೆ ನೋಡಿ. ಇಷ್ಟು ವಾರ ನನ್ನ ಮಗಳಿಗೆ ಎಲ್ಲರೂ ಕಳಪೆ ಕೊಟ್ಟಿದ್ದೀರಾ, ನನ್ನ ಮಗಳು ನನಗೆ ಯಾವತ್ತೂ ಉತ್ತಮನೇ ಅಂತ ತಮ್ಮ ಮಗಳ ಕೊರಳಿಗೆ ಮೆಡಲ್ ಹಾಕ್ತಾರೆ. ಈ ಮಾತು ಕೇಳಿದ ಚೈತ್ರಾ ಕುಂದಾಪುರ್ ಕಣ್ಣೀರು ಹಾಕ್ತಾರೆ. ಅಮ್ಮನ ಕಾಲಿಗೆ ಮಗುವಂತೆ ನಮಸ್ಕರಿಸ್ತಾರೆ. ಇಷ್ಟೇ ಅಲ್ಲದೆ ತನ್ನ ತಂಗಿಯ ಬಗ್ಗೆ ಹೇಳ್ತಾ ಹೋಗ್ತಾರೆ ಚೈತ್ರಾ ಕುಂದಾಪುರ ಅವರು. ಅಂದರೆ ಆ ದಿನದ ಕಷ್ಟಗಳನ್ನು ನೆನೆದು ಅವರು ಕಣ್ಣೀರಾಗ್ತಾರೆ.
ಯಾವತ್ತೂ ಅವಳು ನಮ್ಗೆ ಉತ್ತಮ.
ಹೆಣಕ್ ಬೆಂಕಿ ಇಡಕ್ಕೂ ಇವ್ರ ಮನೇಲಿ ಗಂಡ ದಿಕ್ಕಿಲ್ಲ.
ಇದು ಗುರು ಬಡವರ ಶ್ರೀಮಂತ ಗುಣ ಅಂದ್ರೆ. ಹನುಮಂತು ತಂದೆ ತಾಯಿ ಬಡವರು ಆಗಿರ್ಬೋದು, ಆದರೆ ಗುಣದಲ್ಲಿ ನಾವು ಎಷ್ಟು ಶ್ರೀಮಂತರು ಎಂಬುದನ್ನು ಇಡೀ ರಾಜ್ಯದ ಜನತೆಗೆ ತೋರಿಸ್ಕೊಟ್ಟಿದ್ದಾರೆ. ಯಾಕಂದ್ರೆ ಬಿಗ್ ಬಾಸ್ ಮನೆಯ ಎಲ್ಲರಿಗೂ ಅಂದ್ರೆ ಇಲ್ಲಿ ತಂದಿರುವಂತಹ ರೊಟ್ಟಿ ಊಟವನ್ನ ಕೇವಲ ತನ್ನ ಮಗನಿಗೆ ಅಷ್ಟೇ ನೀಡಬಹುದಾಗಿತ್ತು, ತನ್ನ ಮಗನಿಗಷ್ಟೇ ಆ ಪ್ರೀತಿಯನ್ನು ತೋರಿಸಬಹುದಾಗಿತ್ತು. ಆದರೆ ಹಾಗೆ ಮಾಡದೆ ಎಲ್ಲರೂ ನಮ್ಮ ಮಕ್ಕಳೇ ಎನ್ನುವ ಭಾವನೆಯಿಂದ ಮನೆಯ ಎಲ್ಲರಿಗೂ ತಾವು ತಂದಿರುವಂತಹ ರೊಟ್ಟಿ ಊಟವನ್ನು ಬಡಿಸಿ ಎಲ್ಲರಿಗೂ ಪ್ರೀತಿ ಹಂಚಿದ್ದಾರೆ. ಇದು ಗುರು ಇಷ್ಟ ಆಗೋ ಮ್ಯಾಟ್ರು ಅಂದರೆ. ಫ್ಯಾಮಿಲಿ ವೀಕ್ನಲ್ಲಿ ಹನುಮಂತು ಅವರ ಅಪ್ಪ ಅಮ್ಮ ಎಂಟ್ರಿ ಆಗುವಾಗ ಅವರ ಅಮ್ಮ ಹನುಮಂತ ಅಂತ ಕರೆಯುವ ಆ ಒಂದು ಕರೆನಲ್ಲೇ ಎಷ್ಟು ಮುಗ್ಧತನ ಇದೆ ನೋಡಿ. ಆಗ ಹನುಮಂತು ಕೊಡುವ ನಗು, ಮುಖದ ಆ ಫೇಸ್ ರಿಯಾಕ್ಷನ್ಸ್ ಎಷ್ಟು ಮುಗ್ಧತನ ಕಾಣಿಸುತ್ತಲ್ವಾ ಸ್ನೇಹಿತರೆ. ನಿಮ್ಮ ಪ್ರಕಾರ ಫ್ಯಾಮಿಲಿ ವೀಕ್ನಲ್ಲಿ ನಿಮಗೆ ಇಷ್ಟವಾದ ಫ್ಯಾಮಿಲಿ ಯಾರು? ಕಮೆಂಟ್ ಮಾಡಿ. ಧನ್ಯವಾದಗಳು.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.